ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ನಮಸ್ತೆ ಸರ್.
ಹಾಂ ಸರ್, ನಮಸ್ಕಾರ. ನಮಗೊಂದು ಫೋರ್ಡ್ EcoSport ಗಾಡಿ ಕಳ್ಸಿಕೊಟ್ಟಿದ್ರಿ, ಕಾರ್ ಗಾಡಿ ಸೇಲ್ಗಿದೆ ಅಂತ.
ಹೌದು ಹೌದು, ಕಳಿಸ್ಕೊಟ್ಟಿದ್ದೆ.
ಹಾಂ, ಮಾಡಲ್ ಏನೈತೆ ರೀ?
ಮಾಡಲ್ 2019 ರೀ.
ಓಕೆ, ಗಾಡಿ ಓನರ್ ಎಷ್ಟಾಗಿದ್ದೀರಾ?
ಈ ಸೆಕೆಂಡ್ ಓನರ್.
ನೀವು ಸೆಕೆಂಡ್ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಓಕೆ.
ರನ್ನಿಂಗಲ್ಲಿ ಎಷ್ಟಾಗೈತೆ sir kilometre?
Running 96,000 ಆಗಿದೆ.
96,000 ಕಿಲೋಮೀಟ್ರ್. ಇದು ಜೆನ್ಯೂನ್ ರನ್ನಿಂಗ್ ಓಡಿದೆಯಾ ಸರ್ ಇದು?
ಹಾಂ, ಜೆನ್ಯೂನ್ ರನ್ನಿಂಗ್.
ಇನ್ನೂವರೆಗೂ ಮೀಟ್ರ್ ಚಲ್ತಿನೇ ಐತ್ರಿ, ಬಂದ್ ಆಗೋದು ಈ ಥರ ಏನಿಲ್ಲ?
ಏ, ಹಂಗೇನಾಗಿಲ್ಲ.
ಹೌದ್ರಾ?
ಹ್ಞೂ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟ್, ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ ಟೈರ್?
ಫ್ರಂಟ್ ಒಂದು 70% ಅದಾವೆ ರೀ.
ಹಾಂ ರೀ.
ಎಲ್ಲ ನಾಲ್ಕು ಟೈರ್ 70% ಅದಾವೆ, ಸ್ಟೆಪ್ನಿನೇ ಒಂದು 50% ಅದಾವೆ ರೀ.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ?
ಬಾಡಿ ಕಂಡೀಷನ್ನು, ಇಂಜನ್ ಕಂಡೀಷನ್ನ ಎಕ್ದಮ್ ನೀಟ್ ಆ್ಯಂಡ್ ಟೆಡಿ ಅದ ರೀ.
ಹಾಂ ರೀ.
ನೀಟ್ ಅದ ರೀ. ಏನು ಸಮಸ್ಯೆ ಇಲ್ಲ. ಇವತ್ತೇ ಇವತ್ತೇ ನಾನು ಆಯಿಲ್ ಚೇಂಜ್ ಮಾಡಿಸಿದ್ದೀನಿ.
ಮಾಡಿಸಿರಿ ಆಯಿಲ್ ಚೇಂಜ?
ಹ್ಞೂ ಹ್ಞೂ.
ಓಕೆ.
ಇನ್ಸೂರೆನ್ಸು ಅಪ್ಡೇಟ್ ಇದೆ ರೀ. ಆನಂತರ ಗಾಡಿ ನೀಟ್ ಅದ ರೀ, ಏನು ಕಲರ್ ಆಗಿಲ್ಲ, ಏನಾಗಿಲ್ಲ. ಹ್ಞೂ, ಚೆನ್ನಾಗಿದೆ ರೀ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್, ಡೆಂಟ್, ಸ್ಕ್ರ್ಯಾಚಸ್, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ್ ಈ ಥರ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ ಗಾಡಿ ಮೇಲೆ.
ಆ ಥರ ಏನೂ ಇಲ್ಲ.
ಹ್ಞೂ, ಓಕೆ ಸರ್. ಇದು ಸೀಲ್ಡ್ ಇಂಜನ್ ರೀ?
ಹಾಂ, ಅಂದ್ರೆ?
ಅಂದರೆ ಇಂಜನ್ ಕೆಲಸ ಅದೇನು ಮಾಡಿಸಿಲ್ಲ ರೀ?
ಏ, ಆ ಥರ ಏನು ಇಂಜನ್ ಕೆಲಸ ಮಾಡಿಸಿಲ್ಲ.
Company fitted?
Oil change ಮಾಡಿ ಮಾಡ್ಸೀವಿ ರೀ, ರನ್ ಮಾಡೀವಿ. ಈಗ ಇವತ್ತೇ ಆಯಿಲ್ ಚೇಂಜ್ ಮಾಡಿಸಿ ನೋಡಿರಿ.
ಹೌದ್ರಾ?
ಹ್ಞೂ.
ಅಗದಿ ಕ್ಲೀನಾಗಿ ಐತ್ರಿ ಗಾಡಿ ಮಾತ್ರ. ತೊಗೊಂಡ್ರೆ ಏನೋ 1 ರೂಪಾಯಿ ಕೆಲಸ ಮಾಡ್ಬೇಕಂತ ಅವಶ್ಯಕತೆನೇ ಇಲ್ಲ.
ಏನೇನು ಕೆಲಸ ಇಲ್ಲ ನೋಡ್ರಿ.
ಓಕೆ, ಮೈಲೇಜಲ್ಲಿ ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ?
ಮೈಲೇಜ್ 20ರ ಮ್ಯಾಗ ಕೊಡುತ್ತೆ.
ಪೆಟ್ರೋಲ್ ರೇಟಾ, ಡೀಸೆಲ್ ರೇಟಾ?
ಇಲ್ಲ, ಡೀಸೆಲ್.
ಹೌದ್ರಾ?
ಹ್ಞೂ.
Okay sir.
Button start ಅದ ರೀ.
ಇದು ಪುಷ್ ಬಟನ್ ಸ್ಟಾರ್ಟ್ ಐತ್ರಿ ಗಾಡಿ?
ಹಾಂ, ಪುಷ್ ಬಟನ್ ಸ್ಟಾರ್ಟ್ ಅದ.
ಓಕೆ ಸರ್, ಮತ್ತೆ ಏನು ಫೀಚರ್ ಏನು ಬರ್ತೈತ್ರಿ ಇಂಟೀರಿಯರ್ ನಿಮ್ಮ ಗಾಡಿ ಒಳಗೆ?
ಎಲ್ಲ ಫೀಚರ್ದಾಗ ಮ್ಯೂಸಿಕ್ ಸಿಸ್ಟಮ್ ಅದ ರೀ, ಇನ್ಬಿಲ್ಟ್ ಇದರಿಂದ ಬಂದಿದ್ದೆ, ಅದು ಏನದು ಕಂಪ್ನಿಯಿಂದ ಬಂದಿದ್ದೆ.
ಕಂಪ್ನಿ ಫಿಟೆಡ್, ಹಾಂ.
ಹ್ಞೂ, ಮ್ಯೂಸಿಕ್ ಸಿಸ್ಟಮ್ ಅದ ರೀ, ಒಳಗೆ ಡಿಸ್ಪ್ಲೇ ಅದ ರೀ. ಎಲ್ಲ ನ್ಯಾವಿಗೇಷನ್ ಅದ.
ಓಕೆ, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ?
ಹಾಂ, ರಿವರ್ಸ್ ಕ್ಯಾಮ್ರಾ ಅದ ರೀ.
ಐತ್ರಿ, ಸೆಂಟ್ರಲ್ ಲಾಕು?
ಸೆಂಟ್ರಲ್ ಲಾಕ್ ಅದ ರೀ.
ಓಕೆ, ಇತ್ಯಾದಿ ಗಾಡಿ ಕಂಪ್ನಿ ಪಿಟೆಡ್ ಏನೇನು ಬರ್ತದೆ ಎಲ್ಲ ವರ್ಕಲ್ಲಿ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲ ಎಲ್ಲ ವರ್ಕಿಂಗ್ ಕಂಡೀಷನ್ದಾಗ ಅದ.
Power steering, power window, AC work, music system, central lock.
ಹಾಂ, ಎಲ್ಲ ಎಲ್ಲ ಎಕ್ದಮ್ ಗುಡ್ ಕಂಡೀಷನ್ ಅದ ರೀ.
Okay sir. ಇವಾಗ ಲೋನ್ದಾಗ ಐತೆ, ಫುಲ್ ಕ್ಯಾಶ್ದಾಗ ಐತ್ರಿ ಇವಾಗ?
ಇಲ್ಲ, ಫುಲ್ ಕ್ಯಾಶ್ನಾಗ ಅದ ರೀ.
ಬಿಲ್ಕುಲ್ ಫುಲ್ ಕ್ಯಾಶ್ದಾಗ ಐತ್ರಿ?
ಹ್ಞೂ.
ಓಕೆ, ರೇಟ್ ಏನಂತ ಹೇಳ್ತಿದ್ರಿ ಸರ್ ನೀವು ಇವಾಗ?
ರೇಟ್ ನಾವು 7.90 ಹಿಂಗೆ ಹೇಳ್ತೀವಿ.
7,90,000. ಮಾಡಲ್ ಬಂದುಬಿಟ್ಟು 2019. ನೀವು ಸೆಕೆಂಡ್ ಪಾರ್ಟಿ ತೊಗೊಳೋರು ತರ್ಡ್ ಪಾರ್ಟಿ, ಹೌದಾ?
ಥರ್ಡ್ ಪಾರ್ಟಿ, ಹ್ಞೂ.
ಓಕೆ, 7.90 ಹೇಳಕತ್ತೀರಿ, ನೆಗೋಷಿಯಬಲ್ ಏನಿರುತ್ತೆ?
ಏನು 7.60, 70, ಲಾಸ್ಟ್ 7.50ರ ತನಕ.
7.5 ತನಕ ಮಾಡಿಕೊಡ್ತೀರಿ?
ಮಾಡಿಕೊಡ್ತೀವಿ.
ಓಕೆ ಸರ್, ನೋಡಿ ಆದಷ್ಟು ಹೆಚ್ಚು ಕಡಿಮೆ ಮಾಡಿಕೊಡಿ, ಯಾಕಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್ ಇದಕ್ಕೆ. 2019 ಮಾಡಲಾಗಿರುತ್ತೆ.
19 ಮಾಡಲ್ ಜಾಸ್ತಿ ಅಲ್ಲ ರೀ. ಈಗ ನಾವು ಯೂಟ್ಯೂಬ್ನಾಗಲ್ಲಿ ಚೆಕ್ ಮಾಡೀವಲ್ಲ ರೀ. 14, 15 ಮಾಡಲ್ನೇ 6.5 ಲಕ್ಷ ಹಂಗೆ ಹೇಳಕತ್ತಾರೆ.
ಇಲ್ಲ, ಹೇಳೋದು ಹೇಳ್ತಾರೆ ಸರ್, ಯಾಕಂದ್ರೆ ಪಾರ್ಟಿ ಎದುರುಗಡೆ ಬಂತಂದ್ರೆ ಮಾರ್ಕೆಟಿಂಗ್ ಪ್ರೈಸ್ ಏನಿರುತ್ತೆ ಅದೇ ಬಿಡ್ತಾರೆ ಯಾರಿದ್ರು. 10 ಲಕ್ಷ ಹೇಳಿದ್ರೆ ಏನೂ ಫರಕ್ ಆಗಲ್ಲ.
ಹೌದು ಹೌದು.
ಹೌದಲ್ಲ ರೀ?
ಹ್ಞೂ ರೀ.
ಓಕೆ, ಒಟ್ಟಿನಲ್ಲಿ ಆದಷ್ಟು ನೋಡ್ಕೊಡಿ. ನಿಮಗೂ ಮಾರ್ಕೆಟಿಂಗ್ ರೇಟ್ ಗೊತ್ತಿರುತ್ತೆ, ಹೇಳೋದೇನು ಎಲ್ಲರೂ ಹೇಳ್ತಾರೆ ಕ್ಯಾಶುವಲಾಗಿ.
ಹ್ಞೂ ಹ್ಞೂ
ಬಂದ ಕೂಡಲೇ ಎಷ್ಟಕ್ಕೆ ಹೋಗಬೇಕು ಅಷ್ಟಿಗೆ ಹೋಗೋದು ಅದು. ಇದು ಗಾಡಿ ಲೊಕೇಶನ್ ಸರ್ ಇರೋದು?
ಗಾಡಿ ಲೊಕೇಶನ್ ಇಲ್ಲಿ ಶಾಪುರ್, ಯಾದಗಿರಿ ಡಿಸ್ಟಿಕ್.
ಯಾದಗಿರಿ ಡಿಸ್ಟಿಕ್, ಶಾಪೂರು.
ಹೌದು.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ.
ಓಕೆ, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
Okay sir.
Okay, thank you sir.
Thank you.